ನಮಸ್ಕಾರ. ವಿಶೇಷವಾಗಿ ನಮ್ಮ ಕನ್ನಡ ಕಲಾ ಕುಟುಂಬಕ್ಕೆ ಹಾಗೂ ಇಲ್ಲಿಗೆ ಬಂದಿರೋ ಎಲ್ಲ ಮಾಧ್ಯಮದ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ರಾಜೇಂದ್ರ ಸಿಂಗ್ ಬಾಬು ಅವರ ಈ ಒಂದು ಐವತ್ತು ವರ್ಷದ ಜರ್ನಿ ಏನಿದೆ, ಅದರಲ್ಲಿ ಅದ್ಭುತವಾದ ಚಿತ್ರಗಳನ್ನು ಅವರು ನಿರ್ದೇಶನ ಮಾಡಿ ಕನ್ನಡ ಚಿತ್ರರಂಗಕ್ಕೆ ಅವರದೇ ಆದಂಥ ಒಂದು ಆ, ಒಂದು ಅದ್ಭುತವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂದರೆ ಅದು ತಪ್ಪಾಗಲ್ಲ. ಅವರಿಗೆ ನನ್ನ ಆ, ಹಾರ್ದಿಕ ಅಭಿನಂದನೆಗಳು, ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ತಿಳಿಸೋಕೆ ಇಷ್ಟಪಡ್ತೀನಿ. ರಾಜೇಂದ್ರ ಸಿಂಗ್ ಬಾಬು ಅವರನ್ನ ನಾನು ಫಸ್ಟ್ ಫಸ್ಟ್ ನೋಡಿದ್ದು ನನ್ನ ನಾನು ಅಂಬರೀಷ್ ಅವರು ಫಸ್ಟ್ ಒಂದು ಮೂವಿ ನಾವಿಬ್ಬರು ಸೇರಿ ಆ್ಯಕ್ಟ್ ಮಾಡಿದ್ದು ಆಹುತಿ ಅಂತ. ಆ ಆ ಒಂದು ಆಮ್, ಚಿತ್ರದ ಶೂಟಿಂಗ್ ಅಲ್ಲಿ ಅವರು ಬರ್ತಾ ಇರೋರು ಅಂಬರೀಷ್ನ ಮೀಟ್ ಮಾಡೋಕ್ಕೆ. ಆ ಸಂದರ್ಭದಲ್ಲಿ ನಾನು ಹಲವಾರು ಬಾ- ಹಲವಾರು ಬಾರಿ ಮೀಟ್ ಮಾಡಿದ್ದೆ. ಆ ನಂತರ ಒಂದಿನ ಅಂಬರೀಷ್ ಅವರನ್ನ ನಾನು ಕೇಳಿದ್ರು, ಆ, ಅಂಥ ಪಿಕ್ಚರ್ ನೋಡಿದ್ಯಾ ಅಂತ. ನಾನು ನಿಜಕ್ಕೂ ಆವಾಗ ಆ, ನೋಡಿರಲಿಲ್ಲ. ಅವರು ನನಗೆ ಸ್ಪೆಷಲಾಗಿ ಆ ಸ್ಟುಡಿಯೋ ಮೇಕಪ್ ರೂಮಲ್ಲೇ ವಿ ಸಿ ಆರು ಟಿ ವಿನ ರೂಮಿಂದ ತಗೊಂಬಂದು ಅಲ್ಲಿ ಫಿಕ್ಸ್ ಮಾಡಿಬಿಟ್ಟು ನನಗೆ ಅಂಥ ಪಿಕ್ಚರ್ನ ತೋರಿಸಿದ್ರು. ನಿಜಕ್ಕೂ ನಾನು I was speechless ಆ ಪಿಕ್ಚರ್ನ ನೋಡಿ. ಆ, ಯಾಕೆಂದರೆ ಅಷ್ಟು ಆಮ್, ಒಂದು ಇಂಟೆನ್ಸ್ ಮೂವಿ ಎಕ್ಸ್ಪೀರಿಯನ್ಸ್ ತುಂಬ ತುಂಬ ಅದು ಅಪರೂಪ ಅಂತ ನನಗನ್ಸುತ್ತೆ. ಅನ್- ಅಷ್ಟೇ ಅಲ್ಲ, ಅಂಬರೀಷ್ ಅವರನ್ನ ಮೊದಲಿಂದನೂ ಎಲ್ಲರೂ ಬೇರೆ ಬೇರೆ ಆ, ರೀತಿಯ ಒಂದು ಪಾತ್ರಗಳಲ್ಲಿ ನೋಡ್ತಾ ಬಂದಿದ್ರು ಕನ್ನಡ ಆಡಿಯನ್ಸ್. ಅಂದರೆ ಖಳನಾಯಕನಾಗಿ ಅಥವಾ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಗಳಲ್ಲಿ ಒಂದಷ್ಟು ಒಳ್ಳೆಯ ಪಾತ್ರಗಳನ್ನು ಮಾಡಿದರು. ಹೀರೋ ಆಗಿ ಜಸ್ಟ್ ಇನ್ನೇನು ಒಂದೋ ಎರಡೋ ಪಿಕ್ಚರ್ ಮಾಡಿರ್ಬೋದು. ಆ ಸಂದರ್ಭದಲ್ಲಿ ಅಂಥ ಅಂಥ ಒಂದು ಆ, ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ನ ಅವ್ರ ಮೇಲೆ ಕಾನ್ಫಿಡೆನ್ಸ್ ಇಟ್ಟು ರಾಜೇಂದ್ರ ಸಿಂಗ್ ಬಾಬು ಅವರು ಆ ಇಡೀ ಸಿನಿಮಾನ ಕ್ಯಾರಿ ಮಾಡಿಸಿದ್ರು ಅಂಬರೀಷ್ ಕೈಲಿ. ಅಂತ ಅನ್ನೋ ಪಿಕ್ಚರ್ ಇವತ್ತಿಗೂ ಆ ಡೈಲಾಗ್ಸು ಅಂದರೆ ಒಂದು ನಲವತ್ತೈದು ವರ್ಷಗಳಾಯ್ತು, ಹಾಂ, more than forty four years ಆಗ್ತಾ ಬಂತು. ಇವತ್ತಿಗೂ ಕನ್ವರ್ ಡೈಲಾಗ್ಸು, ಕನ್ವರ್ ಲಾಲ್ ಬೋಲೋ ಅನ್ನೋದು, ಆ, ಪ್ರತಿ ಒಬ್ಬರು ಅದನ್ನ ಒಂದು ರೀತಿ ಇಮಿಟೇಟ್ ಮಾಡೋದು, ಬೇರೆ ಬೇರೆ ಪಿಕ್ಚರ್ಸ್ ಅಲ್ಲಿ ಅದನ್ನ ರಿಪೀಟ್ ಮಾಡಿದ್ದು ನೋಡ್ತಾ ಇದ್ರೆ it is become ಒಂದು ಐಕಾನಿಕ್ ಮೂವಿ. ಪ್ಲಸ್ ಅಂಬರೀಷ್ ಅವರ ಒಂದು ಆ, ಚಿತ್ರಗಳಲ್ಲಿ the most important movie ಅಂತಾನೆ ನಾನು ಆ, ಭಾವಿಸ್ತೀನಿ. Because ಅದಕ್ಕೆ ಮೊದಲು ಅಂಬರೀಷ್ ಅವರು ಎಲ್ಲರಿಗೂ ಪರಿಚಯ ಇದ್ರು ಆಸ್ ಅನ್ ಆರ್ಟಿಸ್ಟ್, ಬಟ್ ಅಂತ made him a super star and super hero ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. And the sole reason for that is Rajendra Singh Babu ಅವರು. ಅದಕ್ಕಿಂತ ಮೊದಲು ರಾಜೇಂದ್ರ ಸಿಂಗ್ ಬಾಬು ಅವರ ಪಿಕ್ಚರ್ಸ್ ಅಲ್ಲಿ ಅಂಬರೀಷ್ ಆಕ್ಟ್ ಮಾಡಿದ್ರು, ನಾಗರಹೊಳೆ, ಅದರಲ್ಲೂ ಅವ್ರಿಗೆ ಒಂದು ಒಳ್ಳೆಯ ಪಾತ್ರ ಇತ್ತು. ಸೊ I think ಆ ಒಂದು ಪಿಕ್ಚರ್ನ ಕನ್ನಡ ಚಿತ್ರ ಪ್ರೇಮಿಗಳು ಎಂದೆಂದಿಗೂ ಮರೆಯೋಕ್ ಸಾಧ್ಯ ಇಲ್ಲ. It is ಅದು ಬಾಬು ಅವರಿಗೆ ಅದೊಂದು ಸೂಪರ್ ಬ್ಲಾಕ್ ಬಸ್ಟರ್ ಪಿಕ್ಚರು. ಅದು ಎಷ್ಟು ತಿಂಗಳು, ಒಂದು ವರ್ಷನೋ ಅದು ಓಡಿರ್ಬೇಕು ಆ ದಿನಗಳಲ್ಲಿ. ಆ, ಇವತ್ತಿಗೂ ಅದು ಟಿವಿಲಿ ಬಂದ್ರೆ ಎಲ್ಲರೂ ನಾವೆಲ್ಲರೂ ಅದನ್ನ ಆ, ಎಲ್ಲ ಪ್ರೋಗ್ರಾಮ್ಸ್ನ ಸ್ಟಾಪ್ ಮಾಡಿಬಿಟ್ಟು ಆ ಒಂದು ಪಿಕ್ಚರ್ನ ನೋಡ್ತೀವಿ. ಅಂತ ಒಂದು ಇಂಪ್ಯಾಕ್ಟ್ ಮಾಡಿರೋ ಪಿಕ್ಚರ್ ಅದು. ಆ, ಆ ಪಿಕ್ಚರ್ನ ಪ್ರತಿ ಒಂದು ಭಾಷೆಯಲ್ಲೂ ಎಲ್ಲರಿಗೊಂದು ನೋಡಿ ಅದನ್ನ ರೀಮೇಕ್ ಮಾಡೋಕೆ ಮುಂದೆ ಬಂದ್ರು. I think it was made in Hindi, Telugu, Tamil, ಎಲ್ಲ ಭಾಷೆಗಳಲ್ಲೂ ಅದನ್ನ ರೀಮೇಕ್ ಮಾಡಿದ್ರು. ಆ, ಆದ್ರೆ ಬಟ್ ಅಂತ ಅಂದ್ರೆ ಆ ಅಂಬರೀಷ್ ಅವ್ರು ಮಾಡಿರೋ ಅಂತ ಫಸ್ಟ್ ರಾಜೇಂದ್ರ ಸಿಂಗ್ ಬಾಬು ಅವರು ಆ ಒಂದು ಆ ಇಂಪ್ಯಾಕ್ಟ್ ಇದೆಯಲ್ಲ, ಅದನ್ನ I think it can not be replicated. ಎಲ್ಲ ಪಿಕ್ಚರ್ಸ್ ಚೆನ್ನಾಗಿತ್ತು, ಬಟ್ ಅಂತ ಸ್ಟಿಲ್ ಅಂತ. ಅದಾದ್ಮೇಲೆ ಅಂಬರೀಷ್ ಅವರ ಒಂದು ಕ್ಯಾರಿಯರ್ ಒಂದು ಸ್ಪ್ರಿಂಗ್ ಬೋರ್ಡ್ ತರ ಟೇಕ್ ಆಫ್ ಆಗಿತ್ತು. ಅಂಡ್ ರಾಜೇಂದ್ರ ಸಿಂಗ್ ಬಾಬು ಅವರು ಈ ಐವತ್ತು ವರ್ಷಗಳಲ್ಲಿ ಐವತ್ತು ಸಿನಿಮಾಗಳು ಡೈರೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ಅವರು ಹಲವಾರು ಅಂದ್ರೆ ಮುತ್ತುಗಳಂತ ಸಿನಿಮಾಗಳನ್ನ ನಮಗೆ ಕೊಟ್ಟಿದ್ದಾರೆ. ಅದು ಬಂಧನ ಇರ್ಬೋದು, ಮುತ್ತಿನ ಹಾರ ಇರ್ಬೋದು, ಇನ್ನು ಆ, ಬೇರೆ ಬೇರೆ ಎಷ್ಟೋ ಚಿತ್ರಗಳು. ಅವರದ್ದು ಒಂದು ಒಂದು ಬಾಡಿ ಆಫ್ ವರ್ಕ್ ನೋಡಿದ್ರೆ he will definitely ನಮ್ಮ ಕನ್ನಡ ಚಿತ್ರ ಪಾರಿಶ್ರಮಿಕ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಲೆಜೆಂಡ್ರಿ ಡೈರೆಕ್ಟರ್ ಅಂತಾನೆ ನಾವು ಹೇಳ್ಬೋದು. And I really feel honoured and privileged ಇವತ್ತು, ಯಾಕೆಂದ್ರೆ ಬಾಬು ಅವ್ರ ಜೊತೆಯಲ್ಲಿ ನಾನೊಂದು ಪಿಕ್ಚರ್ ಮಚ್ ಲೇಟರ್ ಮಾಡಿದ್ದೆ. ಬಟ್ ಅದಕ್ಕಿಂತ ಹೆಚ್ಚಾಗಿ ಅವ್ರ ಪ್ರೊಡಕ್ಷನಲ್ಲೂ ನಾನು ಕರ್ಣ ಅನ್ನೋ ಪಿಕ್ಚರ್ ಅಲ್ಲಿ ಆ್ಯಕ್ಟ್ ಮಾಡಿದ್ದೆ ವಿಷ್ಣುವರ್ಧನ್ ಅವ್ರ ಜೊತೆಲಿ, ಆ್ಯಂಡ್ ಕಾಂಚನ ಆ, ಗಂಗಾ ಅನ್ನೋ ಪಿಕ್ಚರ್. Then but ಅದಕ್ಕಿಂತ ಹೆಚ್ಚಾಗಿ ನಮ್ಮದೇ ಒಂದು ಸ್ನೇಹ, ಆ ಸ್ನೇಹ ಸಂಬಂಧ, ಬಾಂಧವ್ಯ ಅನ್ನೋದು ಇಷ್ಟೊಂದು ವರ್ಷಗಳಲ್ಲಿ ನಂದು, ಅಂಬರೀಷ್ ಅವ್ರದ್ದು, ಬಾಬು ಅವ್ರದ್ದು, ವಿಷ್ಣು ಅವ್ರದ್ದು ಕತೆಗಳು ಹೇಳಿದ್ರೆ ಅದನ್ನ ಒಂದು ಬುಕ್ಕೇ ಬರೀಬಹುದು.